ಈ ಜಾತಿ ಜನಗಣತಿಯನ್ನು ಶ್ರದ್ಧೆಯಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಉದಾಸೀನ ಮಾಡದೆ ಅದರಲ್ಲಿ ಸಂಪೂರ್ಣವಾಗಿ ಪಾಲ್ಗೊಳ್ಳಲೇಬೇಕಾಗಿದೆ. ಹಿಂದೂ ಸಮಾಜದ ಪ್ರತಿಯೊಂದು ಸಮುದಾಯದವರು ಗಮನಿಸಬೇಕಾಗಿರತಕ್ಕಂಥ ವಿಚಾರ ಏನು ಅಂತ ಕೇಳಿದರೆ, ಈ ಉಪಪಂಗಡಗಳು ಜಾತಿ ಅಲ್ಲ. ಜಾತಿ ಜನಗಣತಿ ಸಮೀಕ್ಷೆಗೆ ಬಂದಾಗ ಆ ಜಾತಿ ಕಾಲಂನಲ್ಲಿ ಉಪ ಪಂಗಡಗಳ ಹೆಸರನ್ನು ಎಂದಿಗೂ ಯಾರೂ ಕೂಡ ಬರೆಯಬಾರದು.
ಆ, ಈಗ ರಾಜ್ಯಾದ್ಯಂತ ಜಾತಿ ಗಣತಿ ವಿಚಾರವಾಗಿ ಏನು ಚರ್ಚೆಗಳು ನಡೀತಿದೆ, ಹಿಂದೂ ಸಮಾಜಕ್ಕೆ ತಮ್ಮದೊಂದು ಸಂದೇಶ ಅಂದ್ರೆ ಏನು ಸ್ವಾಮೀಜಿ?
ಶ್ರೀ ಗುರುಭ್ಯೋ ನಮಃ. ಈಗ ತಾನೇ ನಮ್ಮ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ದಾರೆ ಜಾತಿ ಜನಗಣತಿಯ ಬಗ್ಗೆ. ಆತ್ಮೀಯ ಧರ್ಮಬಂಧುಗಳೇ, ಈ ಜಾತಿ ಜನಗಣತಿ ಇದರ ಔಚಿತ್ಯ, ಸಾಧಕ ಬಾಧಕ, ಇದರಿಂದ ಆಗ್ತಕ್ಕಂತಹ ಪರಿಣಾಮ ಇದೇನೇ ಇದ್ದರೂ ಸಹ ಒಂದು ಅಂಶವನ್ನು ನಾವು ಗಮನಿಸಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಈ ಜಾತಿ ಜನಗಣತಿ ಎನ್ನುವುದು ಸಮಸ್ತ ಹಿಂದೂ ಸಮಾಜದ ಪ್ರತಿಯೊಂದು ಸಮುದಾಯದವರ ಸರ್ವಾಂಗೀಣ ಅಭಿವೃದ್ಧಿಯ ವಿಚಾರದಲ್ಲಿ, ಅದು ಶಿಕ್ಷಣ ಇರಬಹುದು, ಉದ್ಯೋಗ ಇರಬಹುದು, ಆರ್ಥಿಕ ವಿಚಾರಗಳಿರಬಹುದು, ಅಥವಾ ಸಾಮಾಜಿಕ ವಿಚಾರಗಳಿರಬಹುದು, ಇವುಗಳನ್ನು ನಿರ್ಧರಿಸುವಾಗ ಈ ಜಾತಿ ಜನಗಣತಿ ಎನ್ನುವುದು ಕೂಡ ಒಂದು ಅಂಶವಾಗಿ ಪರಿಗಣಿಸಲ್ಪಡುವುದರಿಂದ ಪ್ರತಿಯೊಬ್ಬರೂ ಕೂಡ ಈ ಜಾತಿ ಜನಗಣತಿಯನ್ನು ಶ್ರದ್ಧೆಯಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಉದಾಸೀನ ಮಾಡದೆ ಅದರಲ್ಲಿ ಸಂಪೂರ್ಣವಾಗಿ ಪಾಲ್ಗೊಳ್ಳಲೇಬೇಕಾಗಿದೆ. ಒಂದು ವಿಷಯವನ್ನು ಸಮಸ್ತ ಹಿಂದೂ ಸಮಾಜದ ಪ್ರತಿಯೊಂದು ಸಮುದಾಯದವರು ಕೂಡ ಗಮನಿಸಬೇಕಾಗಿದ್ದು ಏನು ಅಂತ ಕೇಳಿದರೆ, ನೋಡಿ, ಹಿಂದೂ ಸಮಾಜದ ಅನೇಕ ಸಮುದಾಯಗಳಲ್ಲಿ ಅನೇಕ ಉಪ ಪಂಗಡಗಳು ಇವೆ. ಉದಾಹರಣೆಗೆ ಬ್ರಾಹ್ಮಣ ಸಮುದಾಯದಲ್ಲಿ, ವಿಶ್ವಕರ್ಮ ಸಮುದಾಯದಲ್ಲಿ, ಒಕ್ಕಲಿಗ ಸಮುದಾಯದಲ್ಲಿ, ಹೀಗೆ ಎಲ್ಲ ಸಮುದಾಯಗಳಲ್ಲಿ ಹಲವಾರು ಉಪ ಪಂಗಡಗಳನ್ನು ನಾವು ಕಾಣಬಹುದು.
ಆದ್ದರಿಂದ ಹಿಂದೂ ಸಮಾಜದ ಪ್ರತಿಯೊಂದು ಸಮುದಾಯದವರು ಗಮನಿಸಬೇಕಾಗಿರತಕ್ಕಂಥ ವಿಚಾರ ಏನು ಅಂತ ಕೇಳಿದರೆ, ಈ ಉಪಪಂಗಡಗಳು ಜಾತಿ ಅಲ್ಲ. ಇಲ್ಲಿ ನಡೀತಾ ಇರತಕ್ಕಂಥದ್ದು ಜಾತಿ ಜನಗಣತಿ. ಉದಾಹರಣೆಗೆ ಬ್ರಾಹ್ಮಣ ಸಮುದಾಯ. ಬ್ರಾಹ್ಮಣ ಸಮುದಾಯದಲ್ಲಿ ಬಡನಾಡು ಸಮುದಾಯ ಇದೆ, ಹೊಯ್ಸಳ ಕರ್ನಾಟಕ, ಹವ್ಯಕ, ಹಾಗೆಯೇ ತೆಂಗಲೆ, ವಡಗಲೆ, ಶಿವಳ್ಳಿ ಮಾಧ್ವ, ದೇಶಸ್ಥ ಮಾಧ್ವ, ಹೀಗೆ ಸುಮಾರು ಅರವತ್ತ ನಾಲ್ಕು ಉಪ ಪಂಗಡಗಳನ್ನು ನಾವು ಕಾಣಬಹುದು. ಆದರೆ ಉಪಪಂಗಡಗಳು ಜಾತಿ ಅಲ್ಲ, ಜಾತಿ ಒಂದೇ, ಬ್ರಾಹ್ಮಣ. ಇದು ಎಲ್ಲರಿಗೂ ಕೂಡ ಸ್ಪಷ್ಟವಾಗಿ ತಿಳಿದಿರಬೇಕು. ಆದ್ದರಿಂದ ಯಾವುದೇ ಕಾರಣಕ್ಕೂ ಜಾತಿ ಜನಗಣತಿ ಸಮೀಕ್ಷೆಗೆ ಬಂದಾಗ ಆ ಜಾತಿ ಕಾಲಂನಲ್ಲಿ ಉಪ ಪಂಗಡಗಳ ಹೆಸರನ್ನು ಎಂದಿಗೂ ಯಾರೂ ಕೂಡ ಬರೆಯಬಾರದು. ಹಾಗೇನಾದರೂ ಬರೆದರೆ ನೀವು ಬರೆದಿರ್ತಕ್ಕಂಥ ಹೆಸರು ಆ ಒಂದು ಜಾತಿ ಸಮೀಕ್ಷೆಯಲ್ಲಿ ಎಲ್ಲಿ ಸೇರಬೇಕೋ ಅಲ್ಲಿ ಸೇರುವುದಿಲ್ಲ, ಅದನ್ನು ಇತರೆ ಅಂತ ಪರಿಗಣಿಸ್ತಾರೆ. ಹಾಗಾದರೆ ಬ್ರಾಹ್ಮಣ ಸಮುದಾಯದವರು ತಮ್ಮ ನಿಖರವಾಗಿರ್ತಕ್ಕಂಥ ಸಂಖ್ಯೆಯನ್ನು ಸರ್ಕಾರಕ್ಕೆ ತೋರಿಸಲಿಕ್ಕೆ ಆಗುವುದಿಲ್ಲ. ಈಗೇನೋ ಉದಾಸೀನ ಭಾವದಿಂದ ಆ ಜಾತಿ ಕಾಲಂನಲ್ಲಿ ಉಪಪಂಗಡಗಳ ಹೆಸರನ್ನು ಬರೆದು ನಂತರ ನಾವು ಇಷ್ಟು ಸಂಖ್ಯೆ ಇದ್ವು, ನಮ್ಮನ್ನು ಇಷ್ಟೇ ತೋರಿಸಿದ್ದಾರೆ ಅಂತ ಸರ್ಕಾರದ ಮೇಲೆ ಬಟ್ಟು ತೋರಿಸಿದರೆ ಏನೂ ಉಪಯೋಗ ಇಲ್ಲ. ಆದ್ದರಿಂದ ಎಲ್ಲ ಸಮಸ್ತ ಹಿಂದೂ ಸಮಾಜದ ಎಲ್ಲ ಸಮುದಾಯದವರು ಅತ್ಯಂತ ಗಮನ ಇಟ್ಟು ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಸಮುದಾಯದ ಉಪ ಪಂಗಡಗಳ ಹೆಸರನ್ನು ಆ ಜಾತಿ ಕಾಲಂನಲ್ಲಿ ಬರೆಯಬಾರದು. ಈ ವಿಷಯವನ್ನು ಎಲ್ಲರೂ ಗಮನದಲ್ಲಿಟ್ಟುಕೊಳ್ಳಿ. ಏಕೆಂತಂದರೆ ಎಲ್ಲ ಸಮುದಾಯಗಳಲ್ಲಿ, ಉದಾಹರಣೆಗೆ ಒಕ್ಕಲಿಗ ಸಮುದಾಯದಲ್ಲೂ ಕೂಡ ನಾವು ನೋಡಿದರೆ ನಾಮಧಾರಿ ಒಕ್ಕಲಿಗರಿದ್ದಾರೆ, ಹಳ್ಳಿಕಾರ ಒಕ್ಕಲಿಗರಿದ್ದಾರೆ, ಕುಂಚಟಿಕ ಒಕ್ಕಲಿಗರಿದ್ದಾರೆ, ಹೀಗೆ ಅನೇಕ ಉಪ ಪಂಗಡಗಳಿದ್ದರೂ ಕೂಡ ಆ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತ ಬರೆದ್ರೇ ಆ ಸಮುದಾಯದ ಶ್ರೇಯಸ್ಸಿಗೆ ಅದು ಹೆಚ್ಚು ಪುಷ್ಟಿಯನ್ನು ಕೊಡ್ತದೆ. ಅದೇ ರೀತಿ ವಿಶ್ವಕರ್ಮ ಸಮುದಾಯ ಇರ್ಬೋದು, ಇನ್ನೊಂದು ಸಮುದಾಯ ಇರ್ಬೋದು, ಹೀಗೆ ಸಮಸ್ತ ಹಿಂದೂ ಸಮಾಜದ ಪ್ರತಿಯೊಂದು ಸಮುದಾಯದವರು ಕೂಡ ತಮ್ಮ ತಮ್ಮ ಸಮುದಾಯದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಸಮಸ್ತ ಹಿಂದೂ ಸಮಾಜದ ಏಕತೆಗೆ ಪೂರಕವಾಗಿ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆಗೆ ಸಹಕಾರಿಯಾಗಿ ಶ್ರದ್ಧೆಯಿಂದ ಈ ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ಸಮಸ್ತ ಹಿಂದೂ ಸಮಾಜಕ್ಕೆ ತಿಳಿಸಬಯಸ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.